ಬೆಳಗಾವಿ ಜಿಲ್ಲಾ ಪೊಲೀಸ್ ಹೆಲ್ಮೆಟ್ ಧರಿಸುವುದು ಕಡ್ಡಾಯ ಕುರಿತು ಜೆಜೆ ನ್ಯೂಸ್ಗೆ ನಮ್ಮ ವಾಹಿನಿಯೊಂದಿಗೆ ಸುದ್ದಿಗೋಷ್ಠಿ. ಚಿಕ್ಕೋಡಿ ಬೆಳಗಾವಿ ಡಿವಿಷನಲ್ ಎಸ್ಪಿಗಳಾದ ಶ್ರೀರಾಮನಗೌಡ ಬಸರ್ಗಿ ಅವರು ನಮ್ಮ ವಾಹಿನಿಯೊಂದಿಗೆ ಸುದ್ದಿಗೋಷ್ಠಿ ನಡೆಸಿ, ದ್ವಿಚಕ್ರ ವಾಹನ ಚಲಾಯಿಸುವಾಗ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಬೇಕು ಹಾಗೂ ಹೆಚ್ಚು ಅವಸರದಿಂದ ಚಲಾಯಿಸಬಾರದು. ರಸ್ತೆಗಳು ಸರಿಯಾಗಿಲ್ಲದ ಕಾರಣ ಅಪಘಾತ ಆಗುವ ಸಂಭವಗಳಿವೆ ಮತ್ತು ಎಲ್ಲ ಡಾಕ್ಯುಮೆಂಟ್ಗಳನ್ನು ತಮ್ಮ ಬಳಿ ಇಟ್ಟುಕೊಳ್ಬೇಕು. ಫೋರ್ ವೀಲರ್ ವಾಹನ ಚಲಾಯಿಸುವವರು ಸೀಟ್ ಬೆಲ್ಟ್ ಕಡ್ಡಾಯವಾಗಿ ಹಾಕಬೇಕು. ಸ್ಪೀಡ್ ಕಮ್ಮಿಯಾಗಿ ಚಲಾಯಿಸಬೇಕು. ಇನ್ನು ಸಣ್ಣ ವಯಸ್ಸಿನಲ್ಲಿ ಅಂದ್ರೆ 18ರ ಒಳಗಡೆ ಮಕ್ಕಳು ಮೋಟಾರ್ ಸೈಕಲ್ಗಳನ್ನು ಚಲಾಯಿಸಬಾರದು. ಮಕ್ಕಳ ಬಳಿ ವಾಹನಗಳನ್ನ ಕೊಡಬಾರದು. ಒಂದು ವೇಳೆ ವಾಹನಗಳನ್ನ ಕೊಟ್ಟಲ್ಲಿ ಇದಕ್ಕೆ ಸಂಬಂಧಪಟ್ಟ ಪೇರೆಂಟ್ಸ್ಗಳು ಅಪರಾಧಿಗಳಾಗುತ್ತಾರೆ. ಇನ್ನೊಂದು, ಮಕ್ಕಳಿಗೆ ಸರಿಯಾಗಿ ಚಲಾಯಿಸಲು ಬರುವುದಿಲ್ಲ. ಆದ ಕಾರಣ ಅಪಘಾತಕ್ಕೆ ಒಳಗಾಗಿ ಜೀವವನ್ನ ಹಾನಿ ಮಾಡಿಕೊಳ್ಳುತ್ತಾರೆ. ಹಾಗಾಗಿ ಮಕ್ಕಳ ಬಳಿ ಗಾಡಿಗಳನ್ನ ಕೊಡಬಾರದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಚಿಕ್ಕೋಡಿ DYSP Gopalakrishna Goudar, Chikkodi CPI Vishwanath Chougale, Chikkodi PSI BS Nerli, Chikkodi station ಸಿಬ್ಬಂದಿಗಳಾದ AM Mandagiri, KM Balolmatti, KB Sankratti, RR Karigar ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿಗಾರ ಪ್ರಕಾಶ್ ಗಸ್ತಿ, ಚಿಕ್ಕೋಡಿ.
ಅವರು ನಾವು ಬಂದು ಚಿಕ್ಕೋಡಿ ನಮ್ಮ ಉಪವಿಭಾಗದಲ್ಲಿ ಹೆಲ್ಮೆಟ್ ಜಾಥಾದ್ದು ಇದನ್ನು ಮಾಡ್ತಾ ಇದ್ದೀವಿ. ಏನಂದರೆ ಹೆಲ್ಮೆಟ್ ಧರಿಸುವ ಒಂದು ಸುರಕ್ಷತಾ ಕ್ರಮ. ಸಾಕಷ್ಟು ನಮ್ಮ ಜಿಲ್ಲೆಯಲ್ಲಿ ಆಕ್ಸಿಡೆಂಟ್ಗಳು ಆಗ್ತಾ ಇದ್ದಾವೆ. ಸೊ ಹೆಲ್ಮೆಟ್ ಧರಿಸದೇ ಇದ್ದರೆ ಪ್ರಾಣಕ್ಕೆ ಕುತ್ತು ಬರುತ್ತದೆ. ಸಾಕಷ್ಟು ಡೆತ್ಗಳು ಕೂಡ ಆಗ್ತಾ ಇದ್ದಾವೆ. ಅದಕ್ಕೆ ಎಲ್ಲ ಸಾರ್ವಜನಿಕರು ತಾವು ಬೈಕ್ ಓಡಿಸೋವಾಗ, ಬೈಕ್ ಓಡಿಸೋರು ಮತ್ತು ಬೈಕ್ ಹಿಂದೆ ಕೂತ್ಕೊಳ್ಳೋರು ಇಬ್ಬರು ಕೂಡ ಕಡ್ಡಾಯವಾಗಿ ತಾವು ತಾವು ಹೆಲ್ಮೆಟನ್ನು ಧರಿಸ್ಕೊಳ್ಳಿ. ತಮ್ಮ ಜೀವವನ್ನು ತಮ್ಮ ಕೈಯಲ್ಲೇ ಇದೆ. ತಾವು ಅದನ್ನು ಸೇಫ್ ಆಗಿ ಇಟ್ಕೋಬೇಕು ಅಂತ ಜಿಲ್ಲಾಡಳಿತದ ವಿನಂತಿ.
DC ಸಾಹೇಬರು ಹೇಳಿದಾಗೆ ನಮ್ಮ ಜಿಲ್ಲೆಯಾದ್ಯಂತ ಸುಮಾರು ಅಪಘಾತ ಪ್ರಕರಣಗಳಲ್ಲಿ ನಮ್ಮ ರೈತರು, ನಮ್ಮ ಸಾರ್ವಜನಿಕರು ಪ್ರಾಣವನ್ನು ಕಳೆದುಕೊಳ್ತಾ ಇದ್ದಾರೆ.
ದುರದೃಷ್ಟವಶಾತ್ ಇದರಲ್ಲಿ ಸುಮಾರು 57% ಬೈಕ್ ರೈಡರ್ಸ್ ಇದ್ದಾರೆ. ಕಳೆದ ವರ್ಷ 804 ಜನ ನಮ್ಮ ಜಿಲ್ಲೆಯಲ್ಲಿ ರಸ್ತೆ ಅಪಘಾತಗಳಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಅದರಲ್ಲಿ 58% ಜನ ಬೈಕ್ ರೈಡರ್ಸು. ಅದರಲ್ಲಿ ಅಗೇನ್ 58%ಲ್ಲಿ ಸುಮಾರು 98% ಜನ ಹೆಲ್ಮೆಟ್ ಹಾಕೊಂಡಿರಲಿಲ್ಲ. ಸೊ ಇದರಲ್ಲಿ ನಮಗೆ ಕಂಡು ಬಂದಕ್ಕ ಅಂಶ ಏನಂತಂದರೆ, ಹೆಲ್ಮೆಟ್ ಹಾಕ್ಕೊಂಡ್ರೆ ಅಟ್ಲೀಸ್ಟ್ ಒಬ್ಬ ಬೈಕ್ ಸವಾರನ ಪ್ರಾಣ ಉಳಿಯುತ್ತೆ. ಹಾಗಾಗಿ ಕಳೆದ ಡಿಸೆಂಬರ್ನಿಂದ ನಾವು ಇದೊಂದು ಡ್ರೈವ್ ಶುರು ಮಾಡಿದ್ದೀವಿ. ನಾವು ನಿರೀಕ್ಷಿತ ಫಲವನ್ನು ಕಂಡಿಲ್ಲ ಈ ಬೈಕ್ ಜನರು ಹಾಕೊಳ್ಳೋದ್ರಲ್ಲಿ. ಹಾಗಾಗಿ ಮತ್ತೊಮ್ಮೆ ನಾವು ಈ ಜಾಗೃತಿಯನ್ನು ಮೂಡಿಸಿ ಇನ್ಮೇಲೆ ಮತ್ತಷ್ಟು ಕಠಿಣ ಕ್ರಮ ತಗೊಳ್ಳಿಕ್ಕೆ ನಾವು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪೊಲೀಸ್ ರೆಡಿಯಾಗಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಮಾನ್ಯ DC ಅವರು ಮತ್ತು ನಮ್ಮ CEO ಸಾಹೇಬರು ಕೂಡ ನಮ್ಮ ಜೊತೆ ಇವತ್ತು ಕೈ ಜೋಡಿಸಿದ್ದಾರೆ. ಅವರು ಕೂಡ ತಮ್ಮ ಎಲ್ಲ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಿಗೆ ಮತ್ತು ಅಧಿಕಾರಿಗಳ ಮೂಲಕ ನಮ್ಮ ಸಾರ್ವಜನಿಕರಿಗೆ ಕೂಡ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಒಂದು ಹೆಲ್ಮೆಟ್ ಜಾಥಾ ಮತ್ತು ಅದ್ರ ಜೊತೆಗೆ ನಮ್ಮ ಸಮಾಜದ ಪಿಡುಗಾಗಿರ್ತಕ್ಕಂಥ ಮಾದಕ ವ್ಯಸನವನ್ನು ತೊಡೆದು ಹಾಕ್ಲಿಕ್ಕೂ ಕೂಡ ನಾವು ಸಮಾಜದಲ್ಲಿ ಅರಿವು ಮೂಡಿಸಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ.
ಇವತ್ತಿನ ದಿವಸ ಚಿಕ್ಕೋಡಿ ಪಟ್ಟಣದಲ್ಲಿ ಸಾರ್ವಜನಿಕರಲ್ಲಿ ಹೆಲ್ಮೆಟ್ ಅವೇರ್ನೆಸ್ ಮೂಡಿಸುವ ಸಲುವಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು DYSP Shri Gopalakrishna Gowdar ಅವರ ನೇತೃತ್ವದಲ್ಲಿ CPI Vishwanath Chougale, PSI Basanagouda Basagouda Nerli ಮತ್ತು ಎಲ್ಲ ಸಿಬ್ಬಂದಿಗಳು, ಪೊಲೀಸ್ ಸಿಬ್ಬಂದಿಗಳು ಎಲ್ಲರೂ ಸೇರಿ ಒಂದು ಸಾರ್ವಜನಿಕರಲ್ಲಿ, ಅದರಲ್ಲಿ ಎಸ್ಪೆಷಲಿ ಟೂ ವೀಲರ್ ಮೋಟರ್ ಸೈಕಲ್ ರೈಡರ್ಗಳಲ್ಲಿ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕುವಂಥ ಒಂದು ಪಾಲನೆ ಆಗಲಿ ಅಂತ ಆ ಉದ್ದೇಶದಿಂದ ಒಂದು ಹಮ್ಮಿಕೊಂಡಿದ್ರು. ನಾನು ಅದರಲ್ಲಿ ಭಾಗಿಯಾಗಲಿಕ್ಕೆ ಒಂದು ಅವಕಾಶ ಕೊಟ್ಟರು. ನಾನು ಅದರಲ್ಲಿ ಭಾಗಿಯಾಗಿ ನಾನು ಸಾರ್ವಜನಿಕರಲ್ಲಿ ಏನು ವಿನಂತಿಸಿಕೊಳ್ತಾ ಇದ್ದೀನಿ ಅಂದರೆ, ಈ ತಮ್ಮ ಮುಖಾಂತರ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳೋದು ಏನಂದರೆ, ಒಂದ್ಸಲ ನೀವು ಯಾವುದೇ ವಾಹನ ಚಾಲನೆ ಮಾಡುವಾಗ ಅಪಘಾತ ಸಂಭವಿಸಿ ಯಾವುದಾದ್ರೂ ನಿಮ್ಮ ಅಂಗವೈಕಲ್ಯ ಸಂಭವಿಸಿದ್ರೆ ಅದನ್ನು ರಿಪ್ಲೇಸ್ ಮಾಡಲಿಕ್ಕೆ ಯಾವುದೇ ದೇವರು ಸೃಷ್ಟಿ ಮಾಡೋದನ್ನು ರಿಪ್ಲೇಸ್ ಮಾಡಲಿಕ್ಕೆ ಯಾವುದೇ ವೈದ್ಯರಿಂದ ಅದರಂಗೆ ಒರಿಜಿನಲ್ ಸಹ ತರಲಿಕ್ಕೆ ಸಾಧ್ಯ ಇಲ್ಲ. ಅದು ಆಗ್ಲಾರ್ದಂಗೆ ಮುಂಜಾಗ್ರತೆ ಕೈಗೊಳ್ಳೋದು ಅಂದ್ರೆ ನಮ್ಮ ಕೈಲಿದೆ. ಅದಕ್ಕಾಗಿ ಎಚ್ಚರಿಕೆಯಿಂದ ವಾಹನ ಚಲಾಯಿಸಬೇಕು. ಅತಿ ವೇಗವಾಗಿ ವಾಹನ ಚಲಾಯಿಸಬಾರ್ದು. ವಾಹನ ಚಾಲನೆ ಮಾಡುವಾಗ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಳ್ಬೇಕು. ಸ್ಲಿಪ್ ಆಗ್ತಾವ, ಅದಕ್ಕೆ ನಿಧಾನವಾಗಿ ಚಲಿಸ್ರಿ ಅಂತ ನಾನು ಈ ಮೂಲಕ ವಾಹನ ಸವಾರರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಮತ್ತು ಎಸ್ಪೆಷಲಿ ವಾಹನದ ಮಾಲೀಕರು ಅಪ್ರಾಪ್ತರ ಕೈಯಲ್ಲಿ ವಾಹನ ಚಲಾವಣೆಗೆ ಕೊಡಬಾರ್ದು. ಸಣ್ಣ ಮಕ್ಕಳಲ್ಲಿ, ವಯಸ್ಕ ಇರ್ಲಾರ್ದವರು ಮತ್ತು ಡ್ರೈವಿಂಗ್ ಲೈಸೆನ್ಸ್ ಹೊಂದದೇ ಇರುವಂಥ ಅವರಿಗೆ ಗಾಡಿ ಚಾಲನೆ ಮಾಡ್ಲಿಕ್ಕೆ ಬರ್ತದಂದ್ರೆ ಅವ್ರ ಕೈ ಕೊಡಬಾರ್ದು ಅವ್ರು. ಯಾಕಂದ್ರೆ ವಿವೇಕತನ, ಗಾಡಿ ಚಾಲನೆ ಮಾಡುವ ಟೈಮಲ್ಲಿ ವಿವೇಕತನ ಇರಬೇಕಾಗ್ತದೆ. ಬರೀ ಗಾಡಿ ಚಾಲನೆ ಮಾಡೋದಂದೇ ಕೌಶಲ್ಯ ಅಲ್ಲ. ಕೌಶಲ್ಯ ಬರಬೇಕು ಅಂದ್ರೆ ವಿವೇಕತನದಿಂದ ಗಾಡಿ ಚಾಲನೆ ಮಾಡಬೇಕು. ಅವಾಗ ಮಾತ್ರ ಅದು ಗಾಡಿ ಚಾಲನೆ ಮಾಡುವ ಪದ್ಧತಿ, ರೀತಿ ಮತ್ತು ಅದನ್ನು ಯಾವುದೇ ರೀತಿಯಿಂದ ಮುಂದಾಗುವ ಅವಘಡಗಳನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಅಪ್ರಾಪ್ತರಲ್ಲಿ ಮತ್ತು ಯಾರ ಹತ್ರ ಲೈಸೆನ್ಸ್ ಇರಂಗಿಲ್ಲ ಅವರಿಗೆ ಗಾಡಿ ಚಾಲನೆ ಮಾಡ್ಲಿಕ್ಕೆ ಅವಕಾಶ ಕೊಡಬಾರ್ದು. ಕಡ್ಡಾಯವಾಗಿ ವಾಹನ ಚಾಲನೆ ಮಾಡುವಾಗ ಹೆಲ್ಮೆಟ್ ಹಾಕೊಂಡು ಚಾಲನೆ ಮಾಡಬೇಕು. ಗಾಡಿಗೆ ಇನ್ಶೂರೆನ್ಸ್ ಇರಬೇಕು. ಓವರ್ ಸ್ಪೀಡ್ ಮಾಡಬಾರ್ದು. ಯಾವುದು ಓವರ್ ಸ್ಪೀಡ್ ಗಾಡಿ ಚಲಾಯಿಸಬಾರ್ದು. ಈಗ ನಮಗೆ ಸರ್ಕಾರದ ಆದೇಶ ಪ್ರಕಾರ ಮತ್ತು ನಾವು ಅಲ್ಲಲ್ಲಿ ನಿಂತ್ಕೊಂಡು ನಾವು ಗಾಡಿ ಓವರ್ ಸ್ಪೀಡ್ದವ್ರನ್ನ ಹಿಡಿದು ಅವರಿಗೆ ನಾವು ದಂಡ ಫೈನ್ ಹಾಕಿಸ್ತೀವಿ. ಆಮೇಲೆ ಹೆಲ್ಮೆಟ್ ಹಾಕದೇ ಇದ್ದಂಥವ್ರಿಗೂ ಹಿಡಿದು ನಾವು ದಂಡ ಹಾಕ್ತೀವಿ. ಕಾನೂನು ಪ್ರಕಾರ ಏನೇ ಮಾಡೋದು ಕಾನೂನು ಪ್ರಕಾರನೇ ಮಾಡ್ತಾ ಇದ್ದೀವಿ. ಕಾನೂನು ಚೌಕಟ್ಟಿನೊಳಗೆ ಎಲ್ಲದೂ ಅವಕಾಶ ಇದೆ. ದಯವಿಟ್ಟು ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಂಡು ವಾಹನ ಸವಾರ ಚಾಲನೆ ಮಾಡಿ ಮತ್ತು ಓವರ್ ಸ್ಪೀಡ್ ಚಾಲನೆ ಮಾಡಬಾರ್ದು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.